ನಗು ನಗುತ್ತಾ ನೀನು ಕಲಿಸಿದ ಬದುಕನ್ನು ಮೊದಲು ಮಾನವ.
ನಿರಾಶ್ರಿತರ ವೃದ್ಧಾಶ್ರಮಕ್ಕೆ ಬಂದಿದ್ದೀವಿ ಇವತ್ತು. ಸೊ Appu Boss ಅವರ ಬರ್ಡೇ ವಿಶೇಷವಾಗಿ ಸರ್ಕಾರ ಸ್ಫೂರ್ತಿ ದಿನ ಅಂತ ಆಚರಣೆ ಮಾಡುತ್ತೆ. ಇದು ಮಾರ್ಚ್ 17. ನಮ್ಮ ಕೈಲಾದ ಒಂದು ಮಧ್ಯಾಹ್ನದ ಊಟದ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿ ಒಂದು 35 ಜನ ಇದ್ದಾರೆ. ನಮ್ಮ ಮೇಡಮ್ ಅವರು ಎಸ್ ರಾಧಾ ಅವರು ಇದನ್ನ ನೋಡ್ಕೊತಾ ಇದ್ದಾರೆ. ಅವ್ರಿಗೆ ನಮಸ್ಕಾರ ಮತ್ತೆ ಧನ್ಯವಾದಗಳು ಇಂಥ ಒಂದು ಕಾರ್ಯವನ್ನು ಮಾಡ್ತಾ ಇರೋದಕ್ಕೆ. ನಮ್ಮ ಸಹೋದರರಾದಂಥ ಗುಂಡ ಅಂತ ಕರಿತೀವಿ ಪ್ರೀತಿಯಿಂದ ಮನೆಯಲ್ಲಿ, ನಿಕ್ನೇಮು ಸಾಬಣ್ಣ ಅವ್ರ ಹೆಸರು. ಅವರು 9 ವಾರ ಶ್ರೀ ಶಿರಡಿ ಸಾಯಿಬಾಬಾ ಅವರನ್ನ ಆರಾಧಿಸ್ತಾರೆ. ಆ 9ನೇ ವಾರಕ್ಕೆ ಇಲ್ಲಿ ಆಶ್ರಮಕ್ಕೆ ಬಂದು ದೇವರ ಮಕ್ಕಳಂತಾನೆ ಪ್ರಸಿದ್ಧಿ ಆಗಿರ್ತಕ್ಕಂಥ ನಮ್ಮ ಎಸ್ ರಾಧಾ ಅವರು ನೋಡ್ಕೊಳ್ತಾ ಇರ್ತಕ್ಕಂಥ ಆಶ್ರಮಕ್ಕೆ ಬಂದಿದ್ದೀವಿ. ಸೊ ಒಳ್ಳೆಯ ಬ್ಲೆಸ್ಸಿಂಗ್ ಸಿಗ್ಲಿ ನಮ್ಮ ಸಹೋದರರ ಕುಟುಂಬಕ್ಕೆ, ನಮ್ಗೆಲ್ಲರಿಗೂ. ದೇವರ ಸೇವೆ ಮಾಡೋದು ಒಂದೇ, ಇಲ್ಲಿ ನಮ್ಮ ವೃದ್ಧಾಶ್ರಮಕ್ಕೆ ಬಂದು ಇವರು ಸೇವೆಗಳು, ದೇವರ ಮಕ್ಕಳ ಸೇವೆ ಮಾಡೋದು ಒಂದೇ. ಅಂಥದ್ದೊಂದು ಪುಣ್ಯದ ಮಹತ್ ಕಾರ್ಯವನ್ನ ಒಂದು ನಿಸ್ವಾರ್ಥ ಸೇವೆಯಿಂದ ಮಾಡ್ತಾ ಇದ್ದಾರೆ. ಇವರಿಗೆ ಒಂದು ಕೋಟಿ ನಮನ ಮೇಡಮ್ ನಿಮ್ಗೆ.
ಇರ್ಲಿ ಸರ್, ನಿಮ್ಮೆಲ್ಲರ ಸಹಕಾರ ಇದ್ರೆ ಇನ್ನಷ್ಟು ಜನ ನಮ್ಮ ದೇವ್ರ ಮಕ್ಳು ಸಾಕುವಂತ ಶಕ್ತಿ ನಮ್ಗೆ ಇಲ್ಲಿ ಕೊಡ್ತಾರೆ ದೇವ್ರು ಅಂತೇಳಿ ನಾವು ಅನ್ಕೊಂಡಿದೀವಿ.
ಖಂಡಿತ ನಾವು ಈ ಹಿಂದೆ ಹೇಳಿರೋ ಪ್ರಕಾರ MODERN KANNADIGA ಒಂದು ಸಮಾಜ ಸೇವೆಕ್ಕಾಗಿ ಯೂಟ್ಯೂಬ್ ಚಾನಲ್ ಅನ್ನು ಓಪನ್ ಮಾಡಿದ್ವಿ Appu Boss ಅವರ ಇನ್ಸ್ಪಿರೇಷನ್ ಅಲ್ಲಿ. ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು, ಕಡು ಬಡವರಿಗೆ ನಮ್ಮ ಚಾನಲ್ನಿಂದ ಬರ್ತಕ್ಕಂಥ ಆದಾಯ ಅಮೌಂಟ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ವಿ. ಖಂಡಿತವಾಗ್ಲೂ ಈ ವಿಡಿಯೋ ನೋಡ್ತಾರೆ ಪ್ರತಿಯೊಬ್ಬರು ವಿಡಿಯೋ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಕೈಲಾದ ಸೇವೆಯನ್ನ ಈ ಒಂದು ನಿರಾಶ್ರಿತರ ಆಶ್ರಮಕ್ಕೆ ಬಂದ್ಬಿಟ್ಟು ಸಹಾಯ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಹನಿ ಹನಿ ಗೂಡಿದ್ರೆ ಹಳ್ಳ, ತೆನೆ ತೆನೆ ಗೂಡಿದ್ರೆ ಬಳ್ಳ ಅಂತ ಹೇಳ್ತಾರೆ. ಒಬ್ಬರಿಂದ ಮಾಡಕ್ ಸಾಧ್ಯ ಇಲ್ಲ, ಹಲವಾರು ಕೈಗಳು ಇದಕ್ಕೆ ಕೈ ಜೋಡಿಸ್ಬೇಕು, ನಾವು ಪ್ರೋತ್ಸಾಹ ಮಾಡಬೇಕು. ದೇವರಿಗೆ ಹೋಗಿ ನೀವು ತೆಂಗಿನಕಾಯಿ ಹೊಡೆದು ಪೂಜೆನೇ ಮಾಡ್ಬೇಕಂತ ಏನಿಲ್ಲ. ಒಂದು ಹೊತ್ತಿನ ಊಟ ಅಥವಾ ಇವರಿಗೆ ಬೇಕಾದಂತ ಮೆಡಿಸಿನ್ಗಳು, ನಿಮ್ಮ ಕೈಲಾದ ಏನಾದ್ರೂ ಒಂದು ಆರ್ಥಿಕ ಸಹಾಯ ಮಾಡಿ ಅಂತ ಈ ಮೂಲಕ ಕೇಳ್ಕೊಂತಾ ಇದ್ದೀನಿ. ನಮ್ಮ ಚಾನಲ್ ಈ ವರ್ಷದಲ್ಲಿ ಹೆಚ್ಚು ಪಾಪ್ಯುಲಾರಿಟಿ ಆಗಲಿ ಅಂತ ಹೇಳಿ ಹೊಸ ವರ್ಷದ ದಿನ ಕೇಳ್ಕೊಂಡಿದ್ದೀನಿ. ನೀವೆಲ್ಲರೂ ಆಶೀರ್ವಾದ ಮಾಡಿ, ಈ ದೇವರ ಮಕ್ಕಳ ಆಶೀರ್ವಾದಕ್ಕೆ ಪಾತ್ರರಾಗಿ ಒಮ್ಮೆ ಎಲ್ಲಾನ ವೀಕ್ಷಣೆ ಮಾಡಿ.
ಒಳ್ಳೆ ಗುಣ, ಒಳ್ಳೆ ನಡತೆ, ಒಳ್ಳೆ ಸಂಸ್ಕಾರ ಮನುಷ್ಯನ ನಿಜವಾದ ಶ್ರೀಮಂತಿಕೆ. ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾದರೆ ಅದು ಸಾಧನೆ. ನಮ್ಮಿಂದ ಯಾರಿಗೂ ಕೆಟ್ಟದಾಗಲಿಲ್ಲ ಅಂದರೆ ಅದೇ ಉಪಾಸನೆ. ಕಲಿಯುಗ ಮುಗಿದ್ರೂ ಕಲಿಕೆ ಮುಗಿಯೋದಿಲ್ಲ. ನಿಮ್ಮ ಕಲಿಕೆ ನಿರಂತರವಾಗಿರಲಿ. ಪರಮ ಶ್ರೇಷ್ಠವಾದ ಆತ್ಮ ನಮ್ದಾದರೆ ಪರಮಾತ್ಮ ನಮ್ಮೊಳಗೇ ಇರ್ತಾನೆ.